ನಾನು ಸಿಎಂ ಆಗಲು ಟ್ರೇನ್ ಲೇಟ್ ಆಗಿದೆ, ಕಾಯಬೇಕು, ಯಾವಾಗ ಬರುತ್ತದೆಯೋ ನೋಡಬೇಕು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಹುದ್ದೆಯ ಮೇಲೆ ಟವಲ್ ಹಾಕಿದ್ದಾರೆ. ಸೋಮವಾರ ಸಂಜೆ ಬೆಳಗಾವಿಯ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉಪಮುಖ್ಯಮಂತ್ರಿ ಸ್ಥಾನ ಯಾವ ಸಚಿವರು ಕೇಳ್ತಾ ಇಲ್ಲ. ನಾನು ಸಿಎಂ ಆಗಬೇಕು ಅಂತ ಕನಸು ಕಂಡವನು, ಆದರೆ ಈಗ ಅಲ್ಲ ಅಂತ ಹೇಳಿದ್ದಾರೆ. ವರದಿ.ಬಸು.ದ್ಯಾಮನಗೌಡ್ರು, MR news, Belagavi.
Time ಬರಬೇಕಲ್ಲ, ಅದು ಬಗ್ಗೆ ಕಾಯ್ಬೇಕು, ನಾವು ಕಾಯಬೇಕು. ಟ್ರೈನ್ ಲೇಟ್ ಆಗಿದೆ ಅಂದ್ರೆ ಅಲ್ಲೇ ಕುಂಡ್ಬೇಕು. 6 ತಾಸು ಆಗ್ಬೋದು, 12 ತಾಸು ಆಗ್ಬೋದು. ನೆಕ್ಸ್ಟ್ 24 ತಾಸು ಟ್ರೈನ್ ಬರ್ತೈತಿ, ಕಾಯ್ಕೊಂಡು ಅಲ್ಲೇ ಕುಂಡ್ಬೇಕು. ಯಾವಾಗ ಬರ್ತೈತೆ ಹೇಳಕ್ಕೆ ಬರ್ತದ.
ಅಲ್ಲ, ಟ್ರೈನ್ ಅಂತೂ ಬರ್ತೈತಿ, ಟ್ರೈನ್ ಅಂತೂ ಬರ್ತೈತೆ ಸರ್.
ಹಂಗೆ
ಪಟ್ರಿ ಇಲ್ಲದೆ ಟ್ರೈನ್ ಬರೋದಲ್ಲ.
ಕಾಯ್ಬೇಕು. ಇದು ರಾಜಕೀಯಲ್ಲಿ ಕಾಯುವುದೇ ದೊಡ್ಡ ಸಾಧನೆ. ಬೆಳಗಾವಿಯಿಂದ ಆಗ್ಲಿಕ್ಕಾಗಲ್ಲ, ಡೆಲ್ಲಿಯಿಂದ ಹಿಡಿದು ಬೆಂಗಳೂರವರೆಗೆ ಅಲ್ಲಿ ಅದಕ್ಕೆ ನೀತಿಯನ್ನು ರೂಪಿಸಬೇಕು. ಎರಡು ಕೂಡಿ ಮಾಡಬೇಕಾದ, ಯಾಕಂದ್ರೆ ನಮ್ಮ ಕೈಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವೇನು ಮಾಡಲಿಕ್ಕಾಗೋಲ್ಲ. ಸೊ ಮಾಡಬೇಕು. ಅದಕ್ಕೇನೋ ಒಂದು ಶಾಶ್ವತ ಪರಿಹಾರ ಒಂದು ಕಾನೂನು ರೂಪಿಸಿದರೆ ಅದೇನು ತಡಿಲಿಕ್ಕೆ ಸಾಧ್ಯ, ತಡಿಲಿಕ್ಕೆ ಪ್ರಯತ್ನ ಮಾಡ್ಬೇಕು ಸರ್ಕಾರಗಳು.
ಸರ್, ಈಗ ಗೂಡಾದಲ್ಲಿ ಮೊನ್ನೆ ಅದು ಅಪ್ರೂವಲ್ ಆಯ್ತಲ್ಲ ಸರ್ ಕ್ಯಾಬಿನೆಟ್ನಲ್ಲಿ.
ಹಾಂ,
ಸೊ ಆ ಒಂದು ಜಮೀನಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಅಧಿಕಾರಿಗಳ ತೋರಿಸಿ ಅಪ್ರೂವಲ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಸರ್. ಈಗ ಆಲ್ರೆಡಿ 145 ಮನೆಗಳಿದಾವೆ ಸರ್ ಅಲ್ಲಿ, 80 ಸೈಟ್.
ಇಲ್ಲ, ಅದು ಬಿಟ್ಟು.